ಆದರೆ ಹೆಲ್ತಿಗೆ ಮಾತ್ರ ತುಂಬ ಒಳ್ಳೆಯದು. ಪಾಲಿಸ್ಟರು ಇದೆಲ್ಲ ಕಾಟನ್ ತುಂಬ ಒಳ್ಳೆಯದು. ಸೆಕೆ ಇದು ಮೂರು ಟೈಮಲ್ಲಿ, ಮಳೆಗಾಲದಲ್ಲಿ ಆಗಲಿ, ಚಳಿಗಾಲದಲ್ಲಿ, ಸೆಕೆಗಾಲದಲ್ಲಿ, ಮೂರು ಕಾಲದಲ್ಲಿ ಒಳ್ಳೆ ಥರ ಇದೆ, ಏನೂ ವ್ಯತ್ಯಾಸ ಇಲ್ಲ ಜೀವಕ್ಕೆ.
ಇದೀಗ ಸಿಕ್ಸ್ಟಿ ಕೌಂಟ್ಸ್ ಸ್ಯಾರೀಸ್. ಇದೀಗ ಇದಕ್ಕೆ ಬುಟ್ಟ ಬಂದರೆ ಅದಕ್ಕೆ ಸ್ವಲ್ಪ ರೇಟ್ ಜಾಸ್ತಿ ಆಗ್ತದೆ. ಪ್ಲೇನ್ ಆದರೆ ಸ್ವಲ್ಪ ರೇಟ್ ಕಮ್ಮಿ ಆಗ್ತದೆ.
ಈ ಸ್ಟಾರ್ಟಿಂಗ್ ಎಷ್ಟು, ಯಾವ ರೇಟಲ್ಲಿ?
ಈಗ ಸಹ ಸ್ಟಾರ್ಟಿಂಗಲ್ಲಿ ಪ್ಲೇನಲ್ಲಿ ಆದರೆ ಒನ್ ತೌಸಂಡ್ ತ್ರೀ ಹಂಡ್ರೆಡ್ವರೆಗೆ ಇರ್ತದೆ. ಮತ್ತು ಇದು ಪಲ್ಲು ಸೆರಗಲ್ಲಿ ಬೊಟ್ಟು ಹಾಕಿದರೆ ಅದಕ್ಕೆ ಸ್ವಲ್ಪ ರೇಟ್ ಜಾಸ್ತಿ ಆಗ್ತದೆ.
ಹಾಂ ಹಾಂ.
ಹ್ಞೂ ಅದೇ ಇದು ಒಂದು ತಾವ್ ವಿದ್ ಬ್ಲೌಸ್ ಇಲ್ಲ, ವಿದೌಟ್ ಬ್ಲೌಸ್.
ವಿತ್ ಬ್ಲೌಸಾ? ವಿತೌಟ್ ಬ್ಲೌಸ್ ಯಾವುದೇ ಸ್ಯಾರಿ ತಗೊಳ್ಳಿ.
ಹೌದು, ಯಾವುದು ಸಾರಿ ತಗೊಂಡ್ರು ಸಹ ವಿದೌಟ್ ಬ್ಲೌಸ್. ಇದು ಈಗ ಸಿಕ್ಸ್ಟಿ. ಇದು ನೀರು ಸ್ವಲ್ಪ ಇದರದ್ದು ನೈಸ್ ಬರ್ತದೆ. ಏಯ್ಟಿ ಕೌಂಟ್ಸ್ ಆದರೆ ಮತ್ತು ಸ್ವಲ್ಪ ನೂಲು ಸ್ಮೂತ್ ಬರ್ತದೆ.
ಹ್ಞೂ
ಫಾರ್ಟಿ ಕೌಂಟ್ಸ್ ಅಂತ ಉಂಟು ನೂಲು, ಅದು ಥ್ರೆಡ್ಡಲ್ಲಿ ಸ್ವಲ್ಪ ರಫ್, ಅದು ಸ್ವಲ್ಪ ತೋರ ಬರ್ತದೆ.
ಹ್ಞೂ ಹ್ಞೂ.
ಮೂರು ತ್ರೀ ಟೈಪಲ್ಲಿ ಇದು ನೂಲು ಬರ್ತದೆ.
ತ್ರೀ ಟೈಪಲ್ಲಿ ನೂಲು ಬರುತ್ತೆ.
ಹೌದು ಹೌದು, ನಾವು ಸಾರಿ ಮೂರು ಟೈಪಲ್ಲಿ ಸಾರಿ ಮಾಡ್ತೇವೆ. Eight forty, sixty, eighty counts ಅಂತ. ಹೌದು, ಏಯ್ಟಿ ಕೌಂಟ್ಸ್ ಆದರೆ ತುಂಬ ಸ್ಮೂತ್ ಇರ್ತದೆ ಅದು. ಅದಕ್ಕೆ ರೇಟ್ ಕೂಡ ಜಾಸ್ತಿ, ಮಜೂರಿ ಕೂಡ ಸಹ ಮಜೂರಿ ಕೂಡ ಜಾಸ್ತಿ ಇರ್ತದೆ. ಇದು ಏಯ್ಟಿ, ಇದು ತುಂಬ ಸ್ಮೂತ್ ಉಂಟು.
ಸ್ಯಾರಿ ಸ್ಮೂತ್ ಇರುತ್ತೆ.
ಹೌದು, ಅಂದರೆ ಇದು ನೂಲು ಥ್ರೆಡ್ ಉಂಟಲ್ಲ, ಅದು ತುಂಬ ಸಪೂರ ಉಂಟು.
ಹ್ಞೂ.